Prajavani ಸಿನಿ ಸಮ್ಮಾನ ಎರಡನೇ ಆವೃತ್ತಿಯ ಅತ್ಯುತ್ತಮ ವಿಎಫ್‌ಎಕ್ಸ್ ಪೋಸ್ಟ್ ಪ್ರೊಡಕ್ಷನ್ ಮತ್ತು ಆನಿಮೇಷನ್ಗೆ ಕಬ್ಜಾ ಚಿತ್ರಕ್ಕೆ ಒಂದು ಅವಾರ್ಡ್ ಬಂದಿದೆ. ನಿರ್ದೇಶಕ ಚಂದ್ರು ಸರ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ ಬನ್ನಿ. ಸರ್ ನಮಸ್ತೆ ಸರ್, ಮೊದಲೇದಾಗಿ congratulations.
Thank you, thank you so much.
Sir, Kabzaa ಮೂವಿಗೆ ಈ ಕ್ಯಾಟಗರಿಯಲ್ಲಿ ಒಂದು ಅವಾರ್ಡ್ ಬಂದಿರೋದು ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ ಸರ್?
ಇಲ್ಲ, ಖಂಡಿತವಾಗ್ಲೂ ನಾಲ್ಕು ವರ್ಷಗಳ ಶ್ರಮ ಕಬ್ಜಾ. ಯಾರೇನೇ ಅಂದರೂ ಕೂಡ, ಯಾರು ಏನೇ ಮಾತಾಡಿದ್ರು ಕೂಡ ಕೊನೆಗೆ ಅತ್ಯುತ್ತಮವಾದ ರಿಸಲ್ಟ್ ಕೊಡೋದು ಎಕ್ಸಾಮಲ್ಲಿ. ಸೊ ಇದು ನಮ್ಮ ಪಾಲಿಗೆ ಇದೊಂದು ದೊಡ್ಡ ಎಕ್ಸಾಮ್. ಯಾಕಂದರೆ Prajavani ಯಾವತ್ತೂ ಒಂದು ಪ್ರಶಸ್ತಿನ ಕೊಡುತ್ತೆ ಅಂತಂದರೆ ಅದು ಕನ್ನಡಿಗರ ಪಾಲಿಗೆ ಇದೊಂದು ರಾಷ್ಟ್ರ ಪ್ರಶಸ್ತಿ, ಒಂದು ರಾಜ್ಯ ಪ್ರಶಸ್ತಿಗೂ ಮಿಗಿಲಾದ್ದು ಅಂತ ಎಲ್ಲರೂ ಭಾವಿಸ್ತಾರೆ. ಯಾಕೆಂತಂದರೆ ಸತ್ಯ, ನೇರ ಮತ್ತು ಪ್ರಾಮಾಣಿಕತೆಯ ಪತ್ರಿಕೆ Prajavani. ಹಾಗಾಗಿ ನಾವೆಲ್ಲರೂ ಕೂಡ ಪ್ರಜಾವಾಣಿಯಿಂದ ಅವಾರ್ಡ್ ತೊಗೊಂಡಾಗ ಒಂಥ ಖುಷಿ ಇದೆಯಲ್ಲ, ಅದಕ್ಕಿಂತ ಖುಷಿ ಇನ್ನೊಂದಿಲ್ಲ. ಕಬ್ಜಾ ನಾಲ್ಕು ವರ್ಷಗಳ ಪರಿಶ್ರಮ, ನೂರಾರು ಜನರ ಶ್ರಮ, ಖಂಡಿತ ಈ ಒಂದು ಅವಾರ್ಡು ನನಗೆ ಭಾಳ ಖುಷಿ ಕೊಟ್ಟಿದೆ. ಈ ಅವಾರ್ಡ್ ನನ್ನ ಟೀಮ್ಗೆ ಡೆಡಿಕೇಟ್ ಮಾಡ್ತೀನಿ.